ಇನ್ನೊಂದು ಪ್ರಶ್ನೆ ಇದೆ, ಶ್ರೀ ಎಂಟರ್ಪ್ರೈಸಸ್ ಬೆಂಗಳೂರು ಅಂತ ಅವರಿಂದ ಬಂದಿರೋದು. ಇದು ಬಂದಿರೋದು ಯಾವುದ್ರ ಬಗ್ಗೆ ಅಂದರೆ, ಜಯದ್ರಥನನ್ನು ಕೊಲ್ಲುವ ಶಪಥವನ್ನು ಅರ್ಜುನ ಮಾಡಿದ್ರ ಬಗ್ಗೆ ಈ ಪ್ರಶ್ನೆ ಇರೋದು. ಕ್ಲಾರಿಟಿ ಇಲ್ಲ, ಬಟ್ ಅರ್ಥ ಆಗುತ್ತೆ. ಅವನು ಶಪಥ, ಅವನು ಅಂದ್ರೆ ಅರ್ಜುನ ಶಪಥ ಮಾಡಿಲ್ಲ ಅಂದರೆ ಜಯದ್ರಥನ ಯಾರೂ ಸೀರಿಯಸ್ ಆಗಿ ತಗೊಳ್ತಾ ಇರಲಿಲ್ಲ. ಮೇಲಾಗಿ ಧರ್ಮರಾಯನನ್ನ ಕೇಳಿದರೆ ಸಾಯಿಸೋಕೆ ಒಪ್ತಾನೆ ಇರಲಿಲ್ಲ. ಈಗ ಅರ್ಜುನನನ್ನು ಉಳಿಸೋಕೆ ಕೃಷ್ಣನ ಸಮೇತ ಎಲ್ಲರೂ ಇದೇ ಕಡೆ ಗಮನ ಕೊಡಲೇಬೇಕಾಯ್ತು ಅಂತ ಅನ್ನೋದು ಅವರ ಒಂದು ಅನಿಸಿಕೆ.
ಅದು ಸರಿ ಇದೆ. ಅದು ಅದು ಅವತ್ತು ನಾವು ಸ್ವಲ್ಪ ಸ್ವಲ್ಪ ಮಾತಾಡಿದ್ವಿ, ಅಂದರೆ ಅದು ಹಂಗಾಯ್ತು. ಅದು ಜಯದ್ರಥ ಯಾವತ್ತೋ ಒಂದು ದಿವಸ ಸಾಯ್ತಾ ಇದ್ದ, ಆದರೆ ಜಯದ್ರಥ ಸಾಯಬಾರದು ಅಂತ ಇಡೀ ದುರ್ಯೋಧನನ ಸೇನೆ ಅವನ ಸುತ್ತ ನಿಂತ್ಕೋತಾ ಇರಲಿಲ್ಲ. ಈಗ ಉಳಿದವರು ಯುದ್ಧ ನಡೀತಾ ಇರುವಾಗ ಯಾರೋ ಯಾರನ್ನೋ ಹೊಡೆದ್ರು, ಯಾರೋ ಯಾರೋ ಕೊಂದ್ರು ಅಂತ ಆಯ್ತಲ್ಲ, ಅವನು ಒದ್ದಾಡ್ಕೊಂಡಿದ್ದಾನೆ ತಾನು ಉಳ್ಕೊಳ್ಬೇಕು ಅಂತ. ಇಲ್ಲ ಅಕ್ಕಪಕ್ಕ ಇದ್ದರೆ ಯಾರಾದರೂ ಎರಡು ಮೂರು ನಾಲ್ಕು ಜನ ಅವನ ರಕ್ಷಣೆಗೆ ಅಂತ ಬಂದಿರ್ಬೋದು. ಇಡೀ ಸೈನ್ಯ ಒಬ್ಬನ ರಕ್ಷಣೆಗೆ ನಿಂತ್ಕೊಂಡಿಲ್ಲ, ನಿಂತ್ಕೊಳ್ಳೋದು ಇಲ್ಲ ಯುದ್ಧದಲ್ಲಿ. ಹಾಗೆ ನಿಂತ್ಕೊಂಡಿದ್ದು ಇಡೀ ಯುದ್ಧದಲ್ಲಿ ಜಯದ್ರಥನ ಬಗ್ಗೆ ಮಾತ್ರ. ಅದಕ್ಕೆ ಕಾರಣ ಅರ್ಜುನನ ಪ್ರತಿಜ್ಞೆಯೇ. ಹಾಗಾಗಿ ಅವ್ರು ಹೇಳ್ದಾಗೆ ಅರ್ಜುನ ಪ್ರತಿಜ್ಞೆ ಮಾಡದೇ ಇದ್ದಿದ್ರೆ ಜಯದ್ರಥ ಅಂಥ ಸೀರಿಯಸ್ ಸಬ್ಜೆಕ್ಟ್ ಆಗ್ತಾ ಇರಲಿಲ್ಲ. ಇವನು ಪ್ರತಿಜ್ಞೆ ಮಾಡಿದ್ರಿಂದ ಇವರೂ ಅವನನ್ನು ಸೀರಿಯಸ್ ತಗೊಳ್ಬೇಕಾಯ್ತು, ಯುಧಿಷ್ಠಿರನ ಸೇನೆ. ಹಾಗಾಗಿ ದುರ್ಯೋಧನನ ಸೇನೆಯು ಅದನ್ನು ತೆಗೆದುಕೊಳ್ಬೇಕಾಯ್ತು. ಒಂದು ಪ್ರತಿಜ್ಞೆ ಜಯದ್ರಥನನ್ನ ಅವತ್ತು ಏನು ಕೇಂದ್ರ ಕೇಂದ್ರದಲ್ಲಿರುವ ವ್ಯಕ್ತಿಯನ್ನಾಗಿಸ್ತು ಒಂದು ದಿನ.
ಇವನು ಶಪಥ ಮಾಡದೇನೆ ಕೊಲ್ಬೋದಾಗಿತ್ತು ಅವಾಗ,
ಹಾ, ಅದು ಅವತ್ತು ನೀ ಅದನ್ನು ನೀವು ಹೇಳಿದ್ರಿ, ಶಪಥ ಮಾಡದೆ ಕೊಂದಿದ್ರೆ ಏನೂ ಆಗ್ತಾ ಇರಲಿಲ್ಲ ಅದು.
ಏನೂ ಆಗ್ತಾ ಇರಲಿಲ್ಲ. ಬಟ್ ಶಪಥ ಯಾಕೆ ಮಾಡ್ತಾರೆ ಅಂದ್ರೆ ಅದೇ ಶಪ್ ಅಂದ್ರೆ ಕೊಲ್ಬೋದಾಗಿತ್ತು, ಬಟ್ ಕೊಲ್ಲದಿದ್ರು ನಡೀತೆ, ನಾಳೆ ಕೊಲ್ಲೋಣ ಅಂತ ಬಿಟ್ಬಿಡ್ಬೋದು ಸಾಧ್ಯತೆನೂ ಇತ್ತು.
ಅದು ಒಂದು. ಆಮೇಲೆ ಅದು ಆ ಕ್ಷಣದ್ದು ಅಂತ, ಅದು ಬುದ್ಧಿಪೂರ್ವಕ ಅಲ್ಲ, ಅಂದರೆ ಪ್ರಜ್ಞಾಪೂರ್ವಕವಾಗಿ ಶಪಥ ಮಾಡಬೇಕು ಅಂತಲ್ಲ. ಅಭಿಮನ್ಯು ಸತ್ತ ಅನ್ನುವ ನೋವಿಗೆ ಅದು ಏನು ಮಾಡ್ಬೇಕು ಅವಾಗ? ಅದು ಜಯದ್ರಥನ್ ಕೊಲ್ತೀನಿ ಅಂತ ಬಂತು ಅಂತ. ಯಾರ ಬಗ್ಗೆ ಹೋಗ್ಬೇಕಿತ್ತು? ನಾವು ಮಾತಾಡ್ದೇವೆ ಅದನ್ನ. ಅಲ್ಲ, ಹೊರಗಡೆ ನಿಂತ್ಕೊಂಡು ತಡೆದಿದ್ದು ಜಯದ್ರಥನ್ ತಪ್ಪಾಗೋಯ್ತು, ಆದರೆ ಅಭಿಮನ್ಯುವನ್ನ ಕೊಂದವ್ರು ಯಾರೋ ಅವ್ರು ಬರಲೇ ಇಲ್ವಲ್ಲ ಅಂತ. ಈಗ ಅಭಿಮನ್ಯುವನ ಕೊನೆಗೆ ಕೊಂದವನು ಯಾರು ಅಂದರೆ ಅವನು ದುಶ್ಯಾಸನನ ಮಗ. ದುಶ್ಯಾಸನನ ಮಗನ ಪೆಟ್ಟಿಗೆ ಅವನು ಪ್ರಾಣ ಬಿಟ್ಟ ಅಭಿಮನ್ಯು ಅನ್ನೋದು ಯಾರಿಗೂ ಗೊತ್ತಿಲ್ಲದೆ ಇರೋ ಕತೆ ಆಗೋಯ್ತು.
ಹಾಂ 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 ಹ್ಞೂ
ಅವನನ್ನು ಕೊಲ್ತೀನಿ ಅಂತ ಅರ್ಜುನ ಒಂದು ಮಾತು ಆಡಲಿಲ್ಲ. ಆಮೇಲೆ ಹೇಳ್ದ ಕರ್ಣನಿಗೆ ನಿನ್ನೂ ಬಿಡಲ್ಲ, ನಿನ್ನ ಮಗನ್ನೂ ಬಿಡಲ್ಲ ಅಂತ ಯಾವಾಗಲೂ ಹೇಳ್ದ ಬಿಟ್ರೆ ಆ ಕ್ಷಣದಲ್ಲಿ ಅನ್ಸಿಲ್ಲ. ಅದೇನು ಅಂದರೆ ಕ್ರಿಯೆಗೆ ಕೊಟ್ಟ ಪ್ರತಿಕ್ರಿಯೆ ಅರ್ಜುನ ಅಷ್ಟೇ ಬಿಟ್ಟರೆ ಅದು ಭಾಳ ಪ್ರಜ್ಞಾಪೂರ್ವಕ ಅಲ್ಲ. ಅದನ್ನು ಕೃಷ್ಣ ಕೂಡ ಹೇಳ್ದ, ಈ ಪ್ರತಿಜ್ಞೆ ನೀನು ಮಾಡಬಾರ್ದಾಗಿತ್ತು ಅಂತ.
ಹೇಳ್ತಾನೆ, ಹೌದು. ಹ್ಞೂ ಹ್ಞೂ.